ಭಾಗ 2. ಯುರೋಪ್ನ ಹೆಚ್ಚಿನ ರಾಷ್ಟ್ರಗಳು ಮತ್ತು ಅವರ ವಸಾಹತುಗಳು ಗ್ರೆಗೋರಿಯನ್ ಕ್ಯಾಲೆಂಡರ್ ಅನ್ನು ಅಳವಡಿಸಿಕೊಳ್ಳುವ ಸ್ವಲ್ಪ ಮೊದಲು ಜನವರಿ 1 ಅನ್ನು ಹೊಸ ವರ್ಷದ ದಿನವಾಗಿ ಅಧಿಕೃತವಾಗಿ ಅಳವಡಿಸಿಕೊಂಡವು. ಫ್ರಾನ್ಸ್ 1564 ರಿಂದ ಜನವರಿ 1ಕ್ಕೆ ಬದಲಾಯಿತು, ಜರ್ಮನಿಯ ಬಹುಪಾಲು 1544 ರಿಂದ, ನೆದರ್ಲ್ಯಾಂಡ್ಸ್ 1556 ಅಥವಾ 1573 ರಿಂದ ಪಂಥದ ಪ್ರಕಾರ, ಇಟಲಿ, ಏಕೀಕರಣದ ಪೂರ್ವ, ವಿವಿಧ ದಿನಾಂಕಗಳಲ್ಲಿ ಹೀಗೆ ಮಾಡಿತು, ಸ್ಪೇನ್ ಮತ್ತು ಪೋರ್ಚುಗಲ್ 1556 ರಿಂದ, ಸ್ವೀಡನ್, ನಾರ್ವೆ ಮತ್ತು 1599 ರಿಂದ ಡೆನ್ಮಾರ್ಕ್, 1600 ರಿಂದ ಸ್ಕಾಟ್ಲೆಂಡ್, ಮತ್ತು ರಷ್ಯಾದಿಂದ 1700 ಅಥವಾ 1725. ಇಂಗ್ಲೆಂಡ್, ವೇಲ್ಸ್, ಐರ್ಲೆಂಡ್ ಮತ್ತು ಬ್ರಿಟನ್ನ ಅಮೆರಿಕನ್ ವಸಾಹತುಗಳು 1752 ರಿಂದ ಜನವರಿ 1 ಅನ್ನು ಹೊಸ ವರ್ಷದ ದಿನವಾಗಿ ಅಳವಡಿಸಿಕೊಂಡವು. ಡಿಸೆಂಬರ್ 31 1751, ಅ ಮಂಗಳವಾರದವರೆಗೆ, ಸ್ಕಾಟ್ಲೆಂಡ್ ಹೊರತುಪಡಿಸಿ, ಬಿ ಗ್ರೇಟ್ ಬ್ರಿಟನ್ ಸಾಮ್ರಾಜ್ಯ ಮತ್ತು ಆ ಸಮಯದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವು ಮಾರ್ಚ್ 25 ಅನ್ನು ವರ್ಷದ ಅಧಿಕೃತ ಆರಂಭವಾಗಿ ಉಳಿಸಿಕೊಂಡಿದೆ. ಆದಾಗ್ಯೂ 1 ಜನವರಿಯ ಅನೌಪಚಾರಿಕ ಬಳಕೆಯು ಸಾಮಾನ್ಯವಾಗಿದೆ. ಸಿ. ಕ್ಯಾಲೆಂಡರ್, ಹೊಸ ಶೈಲಿ, ಕಾಯಿದೆ 1750, ಬ್ರಿಟನ್ ಮತ್ತು ಸಾಮ್ರಾಜ್ಯವು ಔಪಚಾರಿಕವಾಗಿ 1 ಜನವರಿಯನ್ನು ಹೊಸ ವರ್ಷದ ದಿನವಾಗಿ ಅಳವಡಿಸಿಕೊಂಡಿತು 1752 ಮತ್ತು, ಅದೇ ಕಾಯಿದೆಯೊಂದಿಗೆ, ಅದೇ ವರ್ಷದ ಸೆಪ್ಟೆಂಬರ್ 2 ರಂದು ಬುಧವಾರದ ಕೊನೆಯಲ್ಲಿ ಜೂಲಿಯನ್ ಕ್ಯಾಲೆಂಡರ್ ಅನ್ನು ತಿರಸ್ಕರಿಸಲಾಯಿತು, ಆದರೂ ಕ್ರಮಗಳು ಸಂಬಂಧವಿಲ್ಲದಿದ್ದರೂ. ಈ ಕಾಯಿದೆಯು, ಡಿಸೆಂಬರ್ 1751 ರ ಕೊನೆಯ ದಿನವನ್ನು ಅನುಸರಿಸಿ, ಜಾರಿಗೆ ಬಂದಿತು. 1750 ರ ಹೊತ್ತಿಗೆ, ಹಳೆಯ ಜೂಲಿಯನ್ ಕ್ಯಾಲೆಂಡರ್ ಮತ್ತು ಹೊಸ, ಮತ್ತು ಹೆಚ್ಚು ನಿಖರವಾದ, ಗ್ರೆಗೋರಿಯನ್ ಕ್ಯಾಲೆಂಡರ್ ನಡುವಿನ 11 ದಿನಗಳ ವ್ಯತ್ಯಾಸಕ್ಕಾಗಿ ಹೊಂದಾಣಿಕೆಗಳನ್ನು ಮಾಡಬೇಕಾಗಿತ್ತು. ಹಬ್ಬದ ದಿನಗಳನ್ನು ಸ್ಥಳಾಂತರಿಸುವ ಬಗ್ಗೆ ಕೆಲವು ಧಾರ್ಮಿಕ ಭಿನ್ನಾಭಿಪ್ರಾಯಗಳಿವೆ, ವಿಶೇಷವಾಗಿ ಕ್ರಿಸ್ಮಸ್ ದಿನ, ನೋಡಿ ಓಲ್ಡ್ ಕ್ರಿಸ್ಮಸ್, ಮತ್ತು ಪ್ರತ್ಯೇಕವಾದ ಸಮುದಾಯಗಳು ಹಳೆಯ ಲೆಕ್ಕಾಚಾರವನ್ನು ಹೆಚ್ಚು ಅಥವಾ ಕಡಿಮೆ ಪ್ರಮಾಣದಲ್ಲಿ ಮುಂದುವರಿಸಿದವು. 1800 ಮತ್ತು 1900 ವರ್ಷಗಳು ಜೂಲಿಯನ್ ಕ್ಯಾಲೆಂಡರ್ನಲ್ಲಿ ಅಧಿಕ ವರ್ಷಗಳು ಆದರೆ ಗ್ರೆಗೋರಿಯನ್ನಲ್ಲಿ ಅಲ್ಲ, ಆದ್ದರಿಂದ ವ್ಯತ್ಯಾಸವು 12 ದಿನಗಳವರೆಗೆ ಹೆಚ್ಚಾಯಿತು, ನಂತರ 13. ಎರಡೂ ಕ್ಯಾಲೆಂಡರ್ಗಳಲ್ಲಿ 2000 ವರ್ಷವು ಅಧಿಕ ವರ್ಷವಾಗಿತ್ತು. ವೇಲ್ಸ್ನ ಗ್ವಾನ್ ಕಣಿವೆಯಲ್ಲಿ, ಹೊಸ ವರ್ಷವನ್ನು ಜನವರಿ 13 ರಂದು ಆಚರಿಸಲಾಗುತ್ತದೆ, ಇನ್ನೂ ಕ್ಯಾಲೆಂಡರ್ಗಳಲ್ಲಿನ 19ನೇ ಶತಮಾನದ ವ್ಯತ್ಯಾಸವನ್ನು ಆಧರಿಸಿದೆ.
ಫೌಲಾ, ಶೆಟ್ಲ್ಯಾಂಡ್ ದ್ವೀಪಗಳಲ್ಲಿ ಯೂಲ್, ಡಿಸೆಂಬರ್ ಅಯನ ಸಂಕ್ರಾಂತಿಯ ಬದಲಿಗೆ, ಹಳೆಯ ಕ್ರಿಸ್ಮಸ್ ಅನ್ನು ಜನವರಿ 6 ರಂದು ಮತ್ತು ಹೊಸ ದಿನವನ್ನು ಜನವರಿ 13 ರಂದು ಆಚರಿಸುತ್ತಾರೆ. ಮತ್ತೆ, ಎರಡೂ ದಿನಾಂಕಗಳು 19ನೇ ಶತಮಾನದ ಲೆಕ್ಕಾಚಾರವನ್ನು ಪ್ರತಿಬಿಂಬಿಸುತ್ತದೆ ಮತ್ತು 1900 ರಲ್ಲಿ ಮತ್ತೆ ಸ್ಥಳಾಂತರಿಸಲಾಗಿಲ್ಲ. ವಿವಿಧ ಹಂತಗಳಲ್ಲಿ 20ನೇ ಶತಮಾನದ ಮೊದಲಾರ್ಧದಲ್ಲಿ, ಪೂರ್ವ ಕ್ರೈಸ್ತ ಪ್ರಪಂಚದ ಎಲ್ಲಾ ದೇಶಗಳು ಗ್ರೆಗೋರಿಯನ್ ಕ್ಯಾಲೆಂಡರ್ ಅನ್ನು ತಮ್ಮ ನಾಗರಿಕ ಕ್ಯಾಲೆಂಡರ್ ಆಗಿ ಅಳವಡಿಸಿಕೊಂಡವು. ಚರ್ಚಿನ ಉದ್ದೇಶಗಳಿಗಾಗಿ ಜೂಲಿಯನ್ ಕ್ಯಾಲೆಂಡರ್ ಅನ್ನು ಬಳಸಲು ಆಧುನಿಕ ಕಾಲದಲ್ಲೂ ಮುಂದುವರೆದಿದೆ ಮತ್ತು ಮುಂದುವರೆದಿದೆ. 1 ಜನವರಿ, ಜೂಲಿಯನ್, ಜನವರಿ 14, ಗ್ರೆಗೋರಿಯನ್ ಗೆ ಸಮನಾಗಿರುತ್ತದೆ. ಈ ದಿನಾಂಕದಂದು ಹೊಸ ವರ್ಷದ ಧಾರ್ಮಿಕ ಆಚರಣೆಯು ಪಾಶ್ಚಿಮಾತ್ಯ ಕಣ್ಣುಗಳಿಗೆ ವಿಚಿತ್ರವಾಗಿ ಕಾಣಿಸಬಹುದು. ಸಾಂಪ್ರದಾಯಿಕವಾಗಿ ಅಥವಾ ಪ್ರಸ್ತುತ ಗ್ರೆಗೋರಿಯನ್ ಹೊರತುಪಡಿಸಿ ಕ್ಯಾಲೆಂಡರ್ಗಳನ್ನು ಬಳಸುವ ಸಂಸ್ಕೃತಿಗಳು ಮತ್ತು ಧರ್ಮಗಳಲ್ಲಿ, ಹೊಸ ವರ್ಷದ ದಿನ ಸಾಮಾನ್ಯವಾಗಿ ಒಂದು ಪ್ರಮುಖ ಆಚರಣೆ. ಕೆಲವು ದೇಶಗಳು ಏಕಕಾಲದಲ್ಲಿ ಗ್ರೆಗೋರಿಯನ್ ಮತ್ತು ಇನ್ನೊಂದು ಕ್ಯಾಲೆಂಡರ್ ಅನ್ನು ಬಳಸುತ್ತವೆ. ಪರ್ಯಾಯ ಕ್ಯಾಲೆಂಡರ್ನಲ್ಲಿ ಹೊಸ ವರ್ಷದ ದಿನವು ಆ ಹೊಸ ವರ್ಷದ ಪರ್ಯಾಯ ಆಚರಣೆಗಳನ್ನು ಆಕರ್ಷಿಸುತ್ತದೆ. ಭಾಗ 3 ರಂದು ಮುಂದುವರಿಯುತ್ತದೆ.